ನಮಸ್ಕಾರ ಗೆಳೆಯರೇ, ಯಾವುದೇ ಒಂದು ದೇಶವು ಯಾವುದೇ ಶಬ್ದವಿಲ್ಲದೆ, ಯಾವುದೇ ಸದ್ದುಗದ್ದಲವಿಲ್ಲದೆ ಹಲವು ವರ್ಷಗಳ ಕಾಲ ರಹಸ್ಯವಾಗಿ ಒಂದು ಅಸ್ತ್ರವನ್ನ ಸಿದ್ಧಪಡಿಸುತ್ತದೆ ಅಂದ್ರೆ ಮತ್ತು ಅದನ್ನು ನೋಡಿ ವಿಶ್ವದ ಅತ್ಯಂತ ಬಲಿಷ್ಠ ದೇಶಗಳು ನಡುಗುತ್ತಾವೆ ಅಂದ್ರೆ ಆ ದೇಶವು ಕೇವಲ ತನ್ನ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳುವುದಕ್ಕಾಗಿ ಸಿದ್ಧವಾಗಿಲ್ಲ, ಬದಲಿಗೆ ತನ್ನ ಭವಿಷ್ಯವನ್ನ ಬದಲಾಯಿಸಲು ಸಿದ್ಧವಾಗಿದೆ ಅಂತ ಅರ್ಥ. ಹಾಗೂ ಈ ಬಾರಿ ಅಂತಹ ಒಂದು ಸೂರ್ಯ ಅನ್ನೋ ಹೆಸರಿನ ಅಸ್ತ್ರದ ಮಹಾಶಕ್ತಿಯನ್ನ ಸಿದ್ಧಪಡಿಸಿದ್ದು ನಮ್ಮ ಭಾರತ. ಗೆಳೆಯರೆ, ಅಮೆರಿಕಾದ ಥಿಂಕ್ ಟ್ಯಾಂಕ್ ಏಜೆನ್ಸಿಗಳು, ಚೀನಾದ ಮಿಲಿಟರಿ ಇಂಟೆಲಿಜೆನ್ಸ್ ಏಜೆನ್ಸಿಗಳು ಮತ್ತು ರಷ್ಯಾದ ಸ್ಯಾಟಲೈಟ್ ಸರ್ವಿಲೆನ್ಸ್ ಸಿಸ್ಟಮ್ಗಳು ಈ ಮೂರು ಒಂದೇ ಸಮಯದಲ್ಲಿ ಭಾರತದ ಒಂದು ಮಿಷನ್ನ ಕುರಿತು ವರದಿಗಳನ್ನು ಸಿದ್ಧಪಡಿಸಲು ಶುರು ಮಾಡಿದಾಗ ಈ ವಿಷಯವು ಖಂಡಿತ ಸಾಮಾನ್ಯವಾದದ್ದಲ್ಲ ಅಂತ ನೀವು ನಂಬಲೇಬೇಕು. ಹಾಗೂ ಈ ಬಾರಿ ನಾವು ಕೂಡ ಯಾವುದೇ ಸಾಮಾನ್ಯ ಕ್ಷಿಪಣಿಯ ಬಗ್ಗೆ ಮಾತಾಡ್ತಾ ಇಲ್ಲ, ಭಾರತ ದಶಕಗಳಿಂದ ತನ್ನ ಎದೆಯಲ್ಲಿ ಹುದುಗಿಸಿಟ್ಟಿದ್ದ ಆ ಮಹಾಶಕ್ತಿಯ ಬಗ್ಗೆ ಮಾತಾಡ್ತಾ ಇದ್ದೇವೆ. ಹಾಗೂ ಅದುವೇ Surya intercontinental ballistic missile ICBM. ಕಳೆದ ಕೆಲವು ತಿಂಗಳುಗಳಲ್ಲಿ ಹಿಂದೂ ಮಹಾಸಾಗರದ ಮೇಲೆ ಇದ್ದಕ್ಕಿದ್ದಂತೆ ಹೆಚ್ಚಾದ ದೊಡ್ಡ ಸ್ಯಾಟಲೈಟ್ ಆಕ್ಟಿವಿಟೀಸ್ಗಳು, ಅಜ್ಞಾತ ನೋಟಂ ಪ್ರದೇಶದಲ್ಲಿ ಗುಪ್ತವಾಗಿ ನಡೆದ ಮಿಲಿಟರಿ ಸಿದ್ಧತೆಗಳು ಮತ್ತು ತಮಿಳುನಾಡಿನ ಪೂರ್ವ ಕರಾವಳಿಯಲ್ಲಿ ಕಂಡುಬಂದ ರಹಸ್ಯಮಯ ಸಾರಿಗೆಯ ಕಂಟೈನರ್ಗಳು ಇವೆಲ್ಲವೂ ಒಂದು ದೊಡ್ಡ ಘಟನೆಯ ಮುನ್ಸೂಚನೆಗಳಾಗಿದ್ದವು. ಸೊ ಈಗ ಆ ವಿಚಾರವು ಚೀನಾ ಮತ್ತು ಅಮೆರಿಕ ಎರಡರ ನಿದ್ದೆಗೂ ಭಂಗ ತಂದಿದೆ. ಗೆಳೆಯರೆ, ಈ ಚೀನಾದ ರಕ್ಷಣಾ ವಿಶ್ಲೇಷಕರು ತಮ್ಮ ಉನ್ನತ ನಾಯಕತ್ವಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಭಾರತ ಇನ್ನು ಕೇವಲ ಬ್ರಹ್ಮೋಸ್ ಅಥವಾ ಅಗ್ನಿ ಕ್ಷಿಪಣಿಗಳಿಗೆ ಸೀಮಿತವಾಗಿಲ್ಲ, ಈಗ ಭಾರತವು ಸೂರ್ಯನತ್ತ ಹೆಜ್ಜೆ ಇಟ್ಟಿದೆ. ಹಾಗೂ ಇದು ಕೇವಲ ಬೀಜಿಂಗ್ ಅನ್ನಷ್ಟೇ ಅಲ್ಲದೆ ವಾಷಿಂಗ್ಟನ್ ಅನ್ನೇ ಸುಡುವ ಸಾಮರ್ಥ್ಯ ಹೊಂದಿದೆ. ಆದ್ರೆ ಇಲ್ಲಿ ಪ್ರಶ್ನೆ ಏನಂದ್ರೆ, ಸೂರ್ಯ ಅಂದ್ರೆ ಏನು, ಸೂರ್ಯ ಏನೆಲ್ಲ ಮಾಡಬಲ್ಲದು ಹಾಗೂ ಅಮೆರಿಕ, ಚೀನಾ ಮತ್ತು ಪಾಕಿಸ್ತಾನದ ಗುಪ್ತಚರ ಸಂಸ್ಥೆಗಳು ಈ ಕ್ಷಿಪಣಿಯ ಬೆಳವಣಿಗೆಯ ಮೇಲೆ ಯಾಕೆ ಸೂಕ್ಷ್ಮವಾಗಿ ಕಣ್ಣಿಟ್ಟಿವೆ? ಸೊ ಬನ್ನಿ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಈ ರಹಸ್ಯದ ಮೇಲೆ ನಾವು ಬೆಳಕು ಚೆಲ್ಲೋಣ. ಆದರೆ ವಿಡಿಯೋದಲ್ಲಿ ಮುಂದೆ ಹೋಗುವ ಮೊದಲು ಸೂರ್ಯ ಕ್ಷಿಪಣಿಯನ್ನು ತಯಾರಿಸುವುದಕ್ಕಾಗಿ ಶ್ರಮಿಸಿದ ಎಲ್ಲ ವಿಜ್ಞಾನಿಗಳ ಗೌರವಾರ್ಥವಾಗಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಹಿಂದ್ ಅಂತ ಬರೆಯೋದನ್ನ ಮರೆಯದಿರಿ. ಮೊದಲಿಗೆ ಸೂರ್ಯ ಅಂದ್ರೇನು ಮತ್ತು ಅದು ಎಷ್ಟು ಅಪಾಯಕಾರಿ ಅನ್ನೋದನ್ನ ಅರ್ಥ ಮಾಡಿಕೊಳ್ಳೋಣ. ಇದನ್ನ ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಗೆಳೆಯರೆ, ನಾವು ಮೊದಲು ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಕ್ಷಿಪಣಿಯ ಡೆಫಿನಿಷನ್ ಅನ್ನ ತಿಳಿದುಕೊಳ್ಳಬೇಕು. ಯಾಕಂದ್ರೆ ಇದು ಯಾವುದೇ ಸಾಮಾನ್ಯ ಕ್ಷಿಪಣಿ ಅಲ್ಲ, ಇದು ಖಂಡಾಂತರವನ್ನ ದಾಟುವ ಬ್ರಹ್ಮಾಸ್ತ್ರ. ಪ್ರಸ್ತುತ ನಮ್ಮಲ್ಲಿ ಅತಿ ಹೆಚ್ಚು ದೂರದವರೆಗೆ ತಲುಪುವ ಕ್ಷಿಪಣಿ ಅಗ್ನಿ 5. ಇದರ ಘೋಷಿತ ವ್ಯಾಪ್ತಿ 5,000 ಕಿಲೋಮೀಟರ್ಗಳಿಗಿಂತ ಸ್ವಲ್ಪ ಹೆಚ್ಚಿದೆ. ಆದರೆ ಇಂಟೆಲಿಜೆನ್ಸ್ ರಿಪೋರ್ಟ್ಗಳು ಹೇಳುವಂತೆ ಸೂರ್ಯನ ಸಾಮರ್ಥ್ಯವು 12,000 ಕಿಲೋಮೀಟರ್ಗಳಿಂದ ಹಿಡಿದು ಕೆಲವು ಅಂದಾಜಿನ ಪ್ರಕಾರ 18,000 ಕಿಲೋಮೀಟರ್ಗಳವರೆಗೆ ಇರಬಹುದು. ಈ ವ್ಯಾಪ್ತಿಯ ಅರ್ಥವೇನೆಂದ್ರೆ, ಇದನ್ನ ಭಾರತದ ಯಾವುದೇ ಮೂಲೆಯಿಂದ ಉಡಾವಣೆ ಮಾಡಿದ್ರೆ ಅದು ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ ಅಥವಾ ಯುರೋಪ್ನ ಯಾವುದೇ ದೇಶ ಸೇರಿದಂತೆ ವಿಶ್ವದ ಪ್ರತಿಯೊಂದು ಖಂಡಕ್ಕೂ ಪರಮಾಣು ಅಸ್ತ್ರಗಳನ್ನು ಸಾಗಿಸುವ ಶಕ್ತಿಯನ್ನು ಹೊಂದಿದೆ. ವಾಷಿಂಗ್ಟನ್ನ ಥಿಂಕ್ ಟ್ಯಾಂಕ್ ಏಜೆನ್ಸಿಗಳು, ಬೀಜಿಂಗ್ನ ಮಿಲಿಟರಿ ಇಂಟೆಲಿಜೆನ್ಸ್ ಮತ್ತು ರಷ್ಯಾದ ಸ್ಯಾಟಲೈಟ್ ಸರ್ವಿಲೆನ್ಸ್ ಅನ್ನ ಈ ಸಾಮರ್ಥ್ಯವೇ ಅಲ್ಲಾಡಿಸಿದೆ. ಪ್ರಸ್ತುತ ಈಗಾಗಲೇ ಚೀನಾ ಮತ್ತು ಅಮೆರಿಕಾದಲ್ಲಿ ಈ ಸಾಮರ್ಥ್ಯದ ಕ್ಷಿಪಣಿಗಳಿವೆ. ಆದರೆ ಭಾರತದ ಈ ಹಿಡನ್ ಡೆವಲಪ್ಮೆಂಟು ನೇರವಾಗಿ ಜಾಗತಿಕ ಶಕ್ತಿ ಸಮತೋಲನವನ್ನ ಬದಲಾಯಿಸುತ್ತದೆ. ಒಂದು ದೇಶವು ಇಷ್ಟು ದೊಡ್ಡ ಶಕ್ತಿಯನ್ನ ಸದ್ದಿಲ್ಲದೆ ಸಾಧಿಸಿದರೆ ಅದು ಇನ್ನು ಮುಂದೆ ಪ್ರಾದೇಶಿಕ ಶಕ್ತಿಯಾಗಿ ಉಳಿಯುವುದಿಲ್ಲ, ಬದಲಿಗೆ ಅದು ಜಾಗತಿಕ ನಿರ್ಣಾಯಕ ಶಕ್ತಿಯಾಗಲು ಸಿದ್ಧವಾಗಿದೆ ಅಂದರ್ಥ. ಸೊ ಅದಕ್ಕಾಗಿ ಈ ಕಾರಣಕ್ಕಾಗಿ ಸೂರ್ಯ ಈ ಸುದ್ದಿಯಲ್ಲಿದೆ. ಯಾಕಂದ್ರೆ ಇದು ಕೇವಲ ರಕ್ಷಣಾತ್ಮಕ ಸಾಮರ್ಥ್ಯವಲ್ಲ, ಇದು ನಮ್ಮ ಪರಮಾಣು ಪ್ರತಿಕಾರದ ಸಾಮರ್ಥ್ಯವನ್ನ ಅಜೇಯಗೊಳಿಸುತ್ತದೆ. ಹಾಗೇನೇ ಈಗ ಸೂರ್ಯ ಏನೆಲ್ಲ ಮಾಡಬಲ್ಲದು ಅನ್ನೋ ನಿಮ್ಮ ಪ್ರಶ್ನೆಗೆ ಉತ್ತರ ಈ ಕ್ಷಿಪಣಿಯ ತಂತ್ರಜ್ಞಾನ ಮತ್ತು ಅದರ ಕಾರ್ಯತಂತ್ರದ ಬಳಕೆಯಲ್ಲಿ ಅಡಗಿದೆ. ಮೊದಲನೆಯದಾಗಿ ಇನ್ವಿನ್ಸಿಬಲ್ ಸ್ಪೀಡ್ ಮತ್ತು ಟೈಮ್, ಅಂದ್ರೆ ಅಜೇಯ ವೇಗ ಮತ್ತು ಸಮಯ. ಸೂರ್ಯನ ಅಂದಾಜು ಗರಿಷ್ಠ ವೇಗವು ಶಬ್ದದ ವೇಗಕ್ಕಿಂತ ಸುಮಾರು 27 ಪಟ್ಟರಷ್ಟು ಹೆಚ್ಚಾಗಿರ್ತದೆ. ಈ ವೇಗದಲ್ಲಿ ಇದು ಭೂಮಿಯ ಮೇಲಿನ ಯಾವುದೇ ಗುರಿಯನ್ನ ಗರಿಷ್ಠ 30ರಿಂದ 40 ನಿಮಿಷಗಳ ಒಳಗೆ ತಲುಪಬಲ್ಲದು. ಸೊ ಈ ಕಡಿಮೆ ಪ್ರತಿಕ್ರಿಯೆಯ ಅವಧಿಯಿಂದಾಗಿ ಶತ್ರುಗಳಿಗೆ ಕ್ಷಿಪಣಿಯನ್ನು ತಡೆಗಟ್ಟುವುದಕ್ಕಾಗಿ ಅಥವಾ ತಮ್ಮ ನೆಲೆಗಳನ್ನು ಖಾಲಿ ಮಾಡುವುದಕ್ಕಾಗಿ ಸಾಕಷ್ಟು ಸಮಯ ಉಳಿಯುವುದಿಲ್ಲ. ಎರಡನೆಯದಾಗಿ ಗ್ಯಾರಂಟಿ ಆಫ್ ನ್ಯೂಕ್ಲಿಯರ್ ರಿಟಾಲಿಯೇಷನ್, ಅಂದ್ರೆ ಪರಮಾಣು ಪ್ರತಿದಾಳಿಯ ಗ್ಯಾರಂಟಿ. ಈ ಕ್ಷಿಪಣಿಯ ಅತ್ಯಂತ ದೊಡ್ಡ ಕಾರ್ಯತಂತ್ರದ ಸಾಮರ್ಥ್ಯವೆಂದ್ರೆ ಒಂದೇ ಕ್ಷಿಪಣಿಯ ಮೂಲಕ ಅನೇಕ ಸ್ವತಂತ್ರ ಗುರಿಗಳನ್ನು ತಲುಪುವ ಸಾಮರ್ಥ್ಯ. ಇದನ್ನು ಸುಲಭವಾಗಿ ಹೇಳುವುದಾದ್ರೆ ಗೆಳೆಯರೆ, ಇದು ತನ್ನೊಂದಿಗೆ ಒಂದಲ್ಲ, ಬದಲಿಗೆ 9ರಿಂದ 10 ಸಣ್ಣ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಸಾಗಿಸಬಲ್ಲ ಟ್ರಕ್ ಇದ್ದಂತೆ. ಈ ಕ್ಷಿಪಣಿಯು ಅಂತರಿಕ್ಷದ ಸಮೀಪ ತಲುಪಿದ ನಂತರ ಈ ಸಣ್ಣ ಶಸ್ತ್ರಾಸ್ತ್ರಗಳು ವಿಭಿನ್ನ ದಿಕ್ಕುಗಳಲ್ಲಿ ಬೇರ್ಪಟ್ಟು ವಿಭಿನ್ನ ಗುರಿಗಳ ಮೇಲೆ ಏಕಕಾಲದಲ್ಲಿ ದಾಳಿ ಮಾಡಬಲ್ಲವು. ಅಂದ್ರೆ ಒಂದೇ ಕ್ಷಿಪಣಿಯಿಂದ ಚೀನಾದ ಬೀಜಿಂಗ್ ಮತ್ತು ಶಾಂಘೈ ಅಥವಾ ಅಮೆರಿಕದ ನ್ಯೂಯಾರ್ಕ್ ಮತ್ತು ಲಾಸ್ ಏಂಜಲೀಸ್ಗಳನ್ನ ಏಕಕಾಲದಲ್ಲಿ ಗುರಿಯಾಗಿಸಬಹುದು. ಹಾಗೂ ಈ ಸಾಮರ್ಥ್ಯವು ಭಾರತವನ್ನ ವಿಶ್ವದ ಆಯುಧ ಮತ್ತು ಅತ್ಯಂತ ಅಪಾಯಕಾರಿ ದೇಶಗಳ ಸಾಲಿಗೆ ಸೇರಿಸುತ್ತದೆ. ಹಾಗೂ ಇದು ಭಾರತದ ನೋ ಫಸ್ಟ್ ಯೂಸ್ ಪಾಲಿಸಿಗೆ ಜಾಗತಿಕವಾಗಿ ಬಲ ನೀಡ್ತದೆ. ಯಾಕಂದ್ರೆ ನಮ್ಮ ಪ್ರತಿದಾಳಿಯನ್ನು ತಡೆಯುವುದು ಅಸಾಧ್ಯ ಅಂತ ಶತ್ರುಗಳಿಗೆ ಗೊತ್ತಿದೆ. ಮೂರನೇದಾಗಿ secrecy and flexibility of launch, ಅಂದ್ರೆ ಉಡಾವಣೆಯ ಗೌಪ್ಯತೆ ಮತ್ತು ನಮ್ಯತೆ. ಗೆಳೆಯರೆ, ಇಂಟೆಲಿಜೆನ್ಸ್ನ ವರದಿಗಳ ಪ್ರಕಾರ ರೋಡ್ ಮೊಬೈಲ್ ಮತ್ತು ಸಬ್ಮರೀನ್ ಬೇಸ್ಡ್ ಈ ಎರಡು ರೀತಿಯಲ್ಲಿ surya missile ಅನ್ನ ಉಡಾವಣೆ ಮಾಡುವ ಸಾಮರ್ಥ್ಯವನ್ನ ನೀಡಲಾಗುತ್ತಿದೆ. ಗೆಳೆಯರೆ, ರೋಡ್ ಮೊಬೈಲ್ ಆಗಿರುವುದರಿಂದ ಇದನ್ನ ದೇಶದ ಯಾವುದೇ ಭಾಗಕ್ಕೆ ತೆಗೆದುಕೊಂಡು ಹೋಗಿ ಗುಪ್ತವಾಗಿ ಉಡಾಯಿಸಬಹುದು. ಇದರಿಂದ ಶತ್ರುಗಳು ಇದರ ಉಡಾವಣಾ ಸ್ಥಳವನ್ನ ಗುರಿಯಾಗಿಸುವುದು ಅಸಾಧ್ಯವಾಗ್ತದೆ. ಹಾಗೂ ಭಾರತ ಇದನ್ನ ತನ್ನ ಪರಮಾಣು ಸಬ್ಮರೀನ್ಗಳ ಮೇಲೆ ನಿಯೋಜಿಸುವಲ್ಲಿ ಯಶಸ್ವಿಯಾದರೆ ನಮ್ಮ ಎರಡನೇ ಸ್ಟ್ರೈಕ್ ಸಾಮರ್ಥ್ಯ, ಅಂದ್ರೆ ಶತ್ರುವಿನ ಮೊದಲ ದಾಳಿಯ ನಂತರವೂ ಪ್ರತಿದಾಳಿ ನಡೆಸುವ ನಮ್ಮ ಸಾಮರ್ಥ್ಯವು ಸಂಪೂರ್ಣವಾಗಿ ಸುರಕ್ಷಿತ ಮತ್ತು ಅಜೇಯವಾಗ್ತದೆ. ಹಾಗೂ ಈ ಕ್ಷಿಪಣಿಯ ಮಾರಕ ಸಾಮರ್ಥ್ಯದ ಹಿಂದಿನ ತಂತ್ರಜ್ಞಾನವು ಕೂಡ ಅಷ್ಟೇ ರಹಸ್ಯಮಯ ಮತ್ತು ಅದ್ಭುತವಾಗಿದ್ದು, ಇದು 3 ಸ್ಟೇಜ್ ಮಿಸೈಲ್ ಅಂತ ತಜ್ಞರು ಅಂದಾಜಿಸಿದ್ದಾರೆ. ಇದರ ಮೊದಲ ಎರಡು ಹಂತಗಳು ಸಾಲಿಡ್ ಫ್ಯೂಯಲ್ ಅನ್ನು ಹೊಂದಿರ್ತವೆ ಹಾಗೂ ಇದು ಕ್ಷಿಪಣಿಗೆ ಅಗಾಧವಾದ ಆರಂಭಿಕ ವೇಗವನ್ನು ಕೂಡ ನೀಡ್ತದೆ. ಹಾಗೂ ಇಲ್ಲಿ ಅತ್ಯಂತ ವಿಶಿಷ್ಟವಾದ ಅಂಶವೆಂದ್ರೆ ಇದರ ಮೂರನೇ ಹಂತ.
ಇದಕ್ಕಾಗಿ ಭಾರತೀಯ ವಿಜ್ಞಾನಿಗಳು ಲಿಕ್ವಿಡ್ ಫ್ಯೂಯಲ್ ಅಥವಾ ಕ್ರಯೋಜೆನಿಕ್ ಎಂಜಿನ್ ಅಂತ ತಂತ್ರಜ್ಞಾನವನ್ನು ಬಳಸ್ತಾ ಇದ್ದಾರೆ ಹಾಗೂ ಇದನ್ನ ಇಸ್ರೋ ರಾಕೆಟ್ ಪ್ರೋಗ್ರಾಮ್ ಇಂದ ಪಡೆಯಲಾಗಿದೆ. ಹಾಗಾದ್ರೆ ಈ ಇಂಟೆಲಿಜೆನ್ಸ್ ಏಜೆನ್ಸಿಗಳು ಯಾಕೆ ಕಣ್ಣಿಟ್ಟಿವೆ? ಈ ಇಂಟೆಲಿಜೆನ್ಸ್ ಏಜೆನ್ಸಿಗಳು ಯಾಕೆ ಸೂಕ್ಷ್ಮವಾಗಿ ಕಣ್ಣಿಡುತ್ತಿವೆ ಅನ್ನೋ ನಿಮ್ಮ ಈ ಪ್ರಶ್ನೆಯ ಕೊನೆಯ ಭಾಗಕ್ಕೆ ಉತ್ತರ ಜಾಗತಿಕ ಅಧಿಕಾರದ ಆಟದಲ್ಲಿ ಅಡಗಿದೆ. ಮೊದಲನೆಯದಾಗಿ ಅಮೆರಿಕ ಮತ್ತು ರಷ್ಯಾ. ಗೆಳೆಯರೆ, ಈ ಏಜೆನ್ಸಿಗಳು ಆತಂಕದಲ್ಲಿವೆ. ಯಾಕಂದ್ರೆ ಸೂರ್ಯ ಅವರ ನ್ಯೂಕ್ಲಿಯರ್ ಅಂಬ್ರೆಲಾದ ಹೊರಗಿನ ಅಸ್ತ್ರ 12,000 ಕಿಲೋಮೀಟರ್ಗಿಂತ ಹೆಚ್ಚಿನ ವ್ಯಾಪ್ತಿ ಅಂದ್ರೆ ಭಾರತ ತನ್ನ ರಕ್ಷಣಾ ಸಾಮರ್ಥ್ಯವನ್ನ ಪ್ರಾದೇಶಿಕ ಗಡಿಗಳಿಂದ ಹೊರಗೆ ತೆಗೆದುಕೊಂಡು ಹೋಗಿ ಅಂತಾರಾಷ್ಟ್ರೀಯ ರಾಜಕೀಯದ ಕೇಂದ್ರದಲ್ಲಿ ಸ್ಥಾಪಿಸಿದೆ ಎಂದರ್ಥ. ಭಾರತ ಅಮೆರಿಕವನ್ನ ಗುರಿಯಾಗಿಸುವ ಸಾಮರ್ಥ್ಯ ಹೊಂದಿದ್ರೆ ಅಮೆರಿಕ ಇನ್ನು ಭಾರತವನ್ನ ಕೇವಲ ಏಷ್ಯಾದ ಶಕ್ತಿಯಾಗಿ ನೋಡುವುದಿಲ್ಲ, ಬದಲಿಗೆ ಸಮಾನ ಕಾರ್ಯತಂತ್ರದ ಶಕ್ತಿಯಾಗಿ ನೋಡ್ತದೆ ಹಾಗೂ ಇದು ಜಾಗತಿಕ ಶಕ್ತಿ ಸಮತೋಲನವನ್ನ ಬದಲಾಯಿಸುತ್ತದೆ. ಎರಡನೇದಾಗಿ ಚೀನಾ. ಈ ಕ್ಷಿಪಣಿಯ ಬಗ್ಗೆ ಚೀನಾ ಅತ್ಯಂತ ಹೆಚ್ಚು ಆತಂಕಗೊಂಡಿದೆ. ಯಾಕಂದ್ರೆ ಸೂರ್ಯ ನೇರವಾಗಿ ಸಂಪೂರ್ಣ ಚೀನಾ ಮತ್ತು ಅದರ ಪೆಸಿಫಿಕ್ ಮಹಾಸಾಗರದ ನೆಲೆಗಳನ್ನ ತಲುಪುತ್ತದೆ. ಚೀನಾದ ಅತಿ ದೊಡ್ಡ ಚಿಂತೆ ಏನಂದ್ರೆ ಅನೇಕ ಗುರಿಗಳನ್ನ ಏಕಕಾಲದಲ್ಲಿ ಹೊಡೆಯುವ ಸಾಮರ್ಥ್ಯ. ಯಾಕಂದ್ರೆ ಚೀನಾದಲ್ಲಿನ ಪ್ರಸ್ತುತ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಗಳು ಇಷ್ಟು ಪರಮಾಣು ವಾರ್ಹೆಡ್ಗಳನ್ನ ಏಕಕಾಲದಲ್ಲಿ ಕಂಟ್ರೋಲ್ ಮಾಡುವುದಕ್ಕೆ ಸಿದ್ಧವಾಗಿಲ್ಲ. ಹಾಗಾಗಿ ಚೀನಾ ಇದನ್ನ ತನ್ನ ರಾಷ್ಟ್ರೀಯ ಭದ್ರತೆಗೆ ನೇರ ಬೆದರಿಕೆ ಅಂತ ಪರಿಗಣಿಸುತ್ತದೆ. ಅಂತಿಮವಾಗಿ ಪಾಕಿಸ್ತಾನದ ಗುಪ್ತಚರ ಸಂಸ್ಥೆಗಳಿಗೆ ಸೂರ್ಯ ಕ್ಷಿಪಣಿ ಅಭಿವೃದ್ಧಿಯು ಅವರನ್ನ ಬಹುತೇಕ ಇರ್ರಿಲೆವೆಂಟ್ ಮಾಡ್ತದೆ. ಸೂರ್ಯನ ಈ ಅಗಾಧ ವ್ಯಾಪ್ತಿಯು ಭಾರತವು ತನ್ನ ಕಾರ್ಯತಂತ್ರದ ಆದ್ಯತೆಗಳನ್ನ ಪಾಕಿಸ್ತಾನದಿಂದ ಬದಲಾಯಿಸಿ ನೇರವಾಗಿ ಜಾಗತಿಕ ಶಕ್ತಿಗಳತ್ತ ಕೇಂದ್ರೀಕರಿಸಿದೆ ಅನ್ನೋದನ್ನ ತೋರಿಸುತ್ತದೆ. ಹಾಗೂ ಇದು ಈ ಪಾಕಿಸ್ತಾನಕ್ಕೆ ಸ್ಪಷ್ಟ ಸಂಕೇತವನ್ನು ಕೂಡ ನೀಡ್ತದೆ. ಯಾಕಂದ್ರೆ ಇದರಿಂದ ಇಸ್ಲಾಮಾಬಾದ್ನ ನ್ಯೂಕ್ಲಿಯರ್ ಡಿಟರೆಂಟ್ ಪವರ್ನ ಎಲ್ಲಾ ಕಾರ್ಯತಂತ್ರಗಳು ದುರ್ಬಲಗೊಳ್ತಾವೆ. ಗೆಳೆಯರೆ, ಸೂರ್ಯನ ಅಭಿವೃದ್ಧಿ ಅಂದ್ರೆ ಹಲವು ದಶಕಗಳಿಂದ ಯಾವುದೇ ಪ್ರತಿಫಲದ ಆಸೆ ಇಲ್ಲದ ಈ ಮಹಾಶಕ್ತಿಯನ್ನು ಸಿದ್ಧಪಡಿಸಿದ ವಿಜ್ಞಾನಿಗಳು ಮತ್ತು ಇಂಜಿನಿಯರ್ಗಳ ತಪಸ್ಸಿನ ಫಲ. ಇದು ನಮ್ಮನ್ನ ಯಾವುದೇ ಬಾಹ್ಯ ಒತ್ತಡ ಅಥವಾ ನಿರ್ಬಂಧಗಳಿಂದ ಮುಕ್ತವಾಗಿಸುತ್ತದೆ. ಈ ಅಸ್ತ್ರವು ಭಾರತದ ಸಾರ್ವಭೌಮತ್ವದ ರಕ್ಷಣೆಗಾಗಿ ನೀಡಿದ ಒಂದು ಪ್ರತಿಜ್ಞೆ ಹಾಗೂ ಇದನ್ನ ಎಂದಿಗೂ ಮುರಿಯಲಾಗದು. ಮತ್ತು ಇದು ನಮ್ಮ ವಿರೋಧಿಗಳಿಗೆ ಭಾರತೀಯ ಶಕ್ತಿ ಈಗ ವಿಶ್ವವ್ಯಾಪ್ತಿಯಾಗಿದೆ ಅನ್ನೋ ಸ್ಪಷ್ಟ ಸಂದೇಶವನ್ನ ಕೊಡ್ತದೆ. ಹಾಗಾಗಿ ಗೆಳೆಯರೆ, ಇದೇ ಸೂರ್ಯ ಕ್ಷಿಪಣಿಯ ರಹಸ್ಯ. ಇದರ ಹೆಸರು ಕೇಳಿದ ಕೂಡಲೇ ವಿಶ್ವದ ಬಲಿಷ್ಠ ರಾಷ್ಟ್ರಗಳ ನಿದ್ದೆ ಹಾರುವ ಶಕ್ತಿ ಇದು. ಇದು ಭಾರತದ ಆ ಅಗೋಚರ ಶಕ್ತಿ. ಇದು ನಮ್ಮ ದೇಶವು ಇನ್ನು ಮುಂದೆ ಕೇವಲ ಪ್ರತಿಕ್ರಿಯೆ ನೀಡುವುದಿಲ್ಲ, ಬದಲಿಗೆ ಪರಿಣಾಮಗಳನ್ನ ನಿರ್ಧರಿಸುತ್ತದೆ ಅನ್ನೋದನ್ನ ಹೇಳ್ತದೆ. ಇದು ನಮ್ಮ ವಿಜ್ಞಾನಿಗಳ ಸ್ವದೇಶಿ ಬ್ರಹ್ಮಾಸ್ತ್ರ ಹಾಗೂ ಇದು ಭಾರತವನ್ನ ನಿಜವಾದ ಅರ್ಥದಲ್ಲಿ ಒಂದು ಮಹಾಶಕ್ತಿಯನ್ನಾಗಿ ಮಾಡಿದೆ. ಗೆಳೆಯರೇ, ಭಾರತದ ಈ ಗುಪ್ತ ಗೌರವದ ಕಥೆ ಪ್ರತಿಯೊಬ್ಬ ಭಾರತೀಯನನ್ನು ತಲುಪಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಈ ವಿಡಿಯೋವನ್ನ ನಿಮ್ಮ ಎಲ್ಲ ಗ್ರೂಪ್ನಲ್ಲಿ ಹೆಚ್ಚೆಚ್ಚು ಶೇರ್ ಮಾಡಿ ಮತ್ತು ನಮ್ಮ ದೇಶದ ಈ ಮಹಾನ್ ಮಿಷನ್ಗಳಿಗೆ ಬೆಂಬಲಿಸಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ಕಾಮೆಂಟ್ ಅಲ್ಲಿ ಮತ್ತೊಮ್ಮೆ ಜೈ ಹಿಂದ್ ಅಂತ ಬರೆದು ಈ ಮಹಾಶಕ್ತಿಯನ್ನ ನಿರ್ಮಿಸಿದ ವಿಜ್ಞಾನಿಗಳಿಗೆ ಧನ್ಯವಾದಗಳು ಅಂತ ಹೇಳಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.